ಓಕೆ, ಇನ್ನೊಂದು ಅದ್ಭುತವಾದ ಗೀತೆ. ಕೆಂಪನ ಬಣ್ಣ ಮರತಾಗ ಕುಂತಿ ನನ್ನ.
ಆಹಾ ಆಹಾ, कितना हसीन चेहरा, कितनी प्यारी आंखें, कितना हसीन चेहरा, कितनी प्यारी आंखें, कितनी प्यारी
ಸಂತಿಗೆ ಬಂದಾಗ ಯಾರೋ ನನ್ನ ಗೆಳೆಯ.
ಅವ್ವ ಅವ್ವ, ಮುಂದೆ ಹೇಳವ.
ಯವ್ವ, ಮುಂದೆ ಬರುವಾತ ನನಗೂ ಎತ್ತತ್ತರ ಆಗಾಕತೈತಿ. ಮಕ ನೋಡಿ ನೋಡಿ.
ಬರುವಾದ್ರ ಇನ್ನ ತಿನ್ನಕ್ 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 ಬರ್ತೈತಿ.
ತಿನ್ ತಿನ್ನಕ್ ಬರಾಕ ಏನ್ ಮಾತಾಡ್ತೀಯಪ್ಪ ನೀ?
ಮತ್ ಏನಾರ ಮಾತಾಡುವ.
ಏನ್ ಮಾತಾಡುದು?
ಯಾರು ಇವಳು?
ನೋಡಾಕ
ದೇವಲೋಕದಿಂದ ಅಪ್ಸರೆ ಬಂದಾಗ ಬಂದು ನಿಂತಾಳ ಸ್ಟೇಜ್ನ್ಯಾಗ.
ಐಶ್ವರ್ಯ ರೈನ ಕಂಡಂಗ ಕಾಣಕತ್ತೀನಿ ನಿನಗ?
ಹ್ಞೂ, ಆಕಿನ ಕಾಣಾಕತ್ತಿ. ಅವ್ರ ಅವ್ವ ನೋಡಿ.
ಅವ್ರವ್ವ ಅಲ್ಲ, ಅವ್ರ ತಂಗಿ ಅದನ್ನ ಏನ್ ಮಾತಾಡ್ತೇನೆ ಯವ್ವ?
ಅವು ನಾವು ಅಲ್ಲಿ.
ಸಾವ್ಕಾರ ಯಾಕೋ ಒಂದಿಟ್ಟ ಲೈನ್ ಹೊಡ್ಯಾಕ್ತಿದಂಗ ಕಾಣ್ತತಿ.
ಯಾರಿವಳು ಯಾರಿವಳು ಸೋಜಿಗದ ಕಣ್ಣು ರಾಮನಲ್ಲಿ ಕೋಟಿ ಬಲಿ ಕಮ್ಮನೆಂದು ಹಾಡಿದರೆ ಬಾಳ ಸಿಗದು ಹಾಡನ್ನು ಕೇಳು
ಯಾರಪ್ಪ ಸಾವ್ಕಾರ, ನೀ ನಡಾ ಮುರಿತಿದ್ದಿಲ್ಲ ನಂದು.
ನೀನು ಗುದ್ದು ಅರ್ತಿಗೆ ನನ್ನ ಬಾಳೆಕಾಯಿನ ಮುರಿದು ಹೋಗ್ಕಿತ್ಲ. ಸಾಕ್ ಸಾಕ್, ಬೇಕಾಗಿ ಹೋಗೈತಿ ನನ್ನ ಚಲಮ.
ಎಟ್ಟಿಟ್ಟು ತರ ಅದಾವ ನೀನು ಬಾಳೆಕಾಯರ ಮುರಿಯಾಕ.
ನೋಡಿಲ್ಲ ಇವ ನಾನು ಇಂಗ್ಲೀಷ್ ಬಾಳೆಕಾಯಿ.
ಗೊತ್ತ?
ಎಲ್ಲಿ
ಹಾ, ಇವ್ ನೋಡಿಲ್ಲ ನೀ?
ಏನೋ ಒಂದು ಕಲರ್ ಬ್ಯಾರೆದಲ್ಲ, ಬಾಳೆಕಾಯಿ ಅಂದ್ರೆ ಹಳದಿ ಇರ್ತಾವ.
ಪೇಷಂಟ್ ಎಣ್ಣೆ ಹಾಕಿನಿ, ಎಣ್ಣೆಗೆ ಎಣ್ಣೆ ಹಾಕಿ ಬೆಳೆಸಿನಿ, ಇನ್ನು ಬರ್ತಾವ ಹೊತ್ತೇರಿ ಕಲರ್.
ಯಾ ಸುಮ್ಮನಿದೇನಿ ಯಾಕೆ ನೋಡಿ.
ಇಲ್ಲ, ಗೋಪಾಲ ಮೇಲೆ ಪೆಟ್ರೋಲ್ ತಂದು ಹಾಕಿನಿ. ಏನು ಮಾತಾಡ್ತೀಯ ಪಾಟ ಬಾಯಿ ಹುಡುಗಿ?
ಪಾಠ ಬಾ.
ಹೌದು, ನಿನ್ ಹೆಸರು ಏನು?
ನನ್ನ ಹೆಸರ ಶಿವಕ್ಕ ಅಂತ.
ಹೌ ಶಿವಕ್ಕ,
ನಿಮ್ಮ ಹೆಸರು ಏನಂದ್ರಿ?
ಎಷ್ಟು ಸುದ್ದ ಮುದ್ದದೀವ.
ನೋಡ್ಲ ಸಾಟ ಹೆಂಗೈತಿ, ಜೀರೋ ಸೈಜ್ ಬಾಡಿ ಐತಿ.
ಯವ್ವ, ಹೋಗ್ಯಾನ ಕಾಂಬಾಗಿ ದಿಂಡನ ಬಾಳಿ ದಿಂಡು ಬೆಳೆದ ಯವ್ವ. ನಾವಲ್ಲಿ ಏನವ್ವ ನೀ ಮುದೋಳ್ ಬಸ್ ಸ್ಟ್ಯಾಂಡ್ದಾಗ ನೀನ್ ಎಲ್ಲೋ ಆಮ್ಲೆಟ್ ಮಾಡಾಕಿಂದತಿ ಕಂಡೀನಿ.
ಇಲ್ಲ, ಪೈಖಾನ್ಯಾಗ ನೀರ್ ಹಾಕ್ತಾನ ಬಸ್ ಸ್ಟ್ಯಾಂಡ್ದಾಗ, ಹಂಗ ಮಾಡಿದಂಗ ಕಾಣ್ತಾನ. ನೀವೇನ್ ಮಾತಾಡ್ತಾನ ಇವ ಜೋಕ್ಮಾರ?
ನನಗ್ ಬಂದಿಲ್ಲ ಪೈಖಾನೆ ಕಡೆ ಹೋಗಂಗಿಲ್ಲ ನಾ. ಬಾಳಿಕಾಯಿ ತಿತ್ತೇನು?
ಬಾಳಿಕಾಯಿ ಕೊಡ್ಲ ಮತ್ತೆ.
ತಗೋಲ್ಲ, ಮುರಿದು ಕೊಡ್ತಾನ ಒಂದು. ಹಾ ಹಾ ಹಾ, ಇತ್ತತ್ತ ಬಾಲ ತಗೋತೇನ?
ತಿನ್ನಿಸಂಗಾರ.
ಇನ್ನೊಟ್ಟು ಹಸಿ ಇದಾವ ಇವು, ರಾಶಿ ಕತ್ತಾವ, ಅರ್ಬಿ ದೂರ ಇಡಿ.
ನಾಳೆಗ್ ಭಾಳ ಹಸು ನಾವ್ ನಾಳೆಗೆ ಹಣ್ಣು ಹಾಕಾವ.
ಹೌದೇನ ಹೆಣ್ಣೆ ಗಿರ್ಗಾಯಿ ನಾಗಪ್ಪ ನನ್ನ ಜವಾರಿ ಬಾಳೆ ಹೆಣ್ಣೆ. ಇಡುವ ತೊಂಡ ಸತ್ತದು ನಾ ತಿಂದು ಬಿಡು.
ನಾಳೆ ಹರಿಯಾಕ ಬಂದ್ ಆತಂದ್ರ ನಾ ಹೆಂಗ್ ಮಾಡ್ಲಿ? ಎಲ್ಲಿ ದವಾಖಾನಿಗೆ ಹೋಗ್ಲ?
ಭಾಳ ಚಲೋ ಆತ್ಲ. ನಾನು 8 ದಿನ ಆತ್ ಹೋಗೇ ಇಲ್ಲ.
ಮತ್ತೇನ್ ಸ್ಟಾಕ್ ಕಡ್ಕೊಂಡು ಕೂತಿಯೇನು?
ಯವ್ವ, ನಾವು ಒಮ್ಮೆ ಸ್ಟಾಕ್ ಮಾಡಿ ನಾಲ್ಕಲ್ಲಿ ಡಬ್ಯಾಗ ಹೇರಿ ಬಿಡ್ತಾನ.
ಅದನ್ನ ಹೋಗಿ ಹೊಲ್ದಾಗ ಕೆಣಸಾಕಿದಿ ಅದ ಬಾಳಿಕೆ ನೋಡಿ.
ಡಂಕ್ ಡಂಕ್ ಯವ್ ನಮ್ಮ.
ಚಲೋ ಮಾಡ್ತಿ ಬಿಡ್ಲಿವ.
ಏ ತಗೋ.
ಏ ಬಿಡವ, ನಿಮ್ಮ ಹೆಸರು ಏನ್ರಿ? ನನ್ನ ಹೆಸರು
ನನ್ನ
ಹಿಂಗ್ಯಾಕ್ ಮಾಡಕತ್ತಿ? ಕುಡಿಸಲಿ ಹಿಂಗೈತಿ ಚಂದ ಹೇಳು.
ಹೆಸರು ಕೇಳಿದ್ಯಾ? ಅದಕ್ಕ ಈ ಪಿಸರ್ ನಾನು ಹಾಕ್ಯಾಗ ಒಂಥರ ಇದಾದಂಗ. ನನ್ನ ಹೆಸರು ಚನಾಳ್ದಾರ್ ಬಸವರಾಜ್ ಚನಾಳ್ದಾರ್ ಅಂತಾರವ. ಹ್ಞೂ, ಮತ್ ನೀನ್ವ?
ನನ್ನ ಹೆಸರು ಶಿವಾಕ ಅಂತ ಹೇಳುವ.
ಅವ್ವ ಆಗಲೇ ಹೇಳಿಲ್ಲ. ಅವ್ವ ಶಿವಕ್ಕ, ಬಾಯ್ ಬಾಯ್ ಬಾಯ್.
ಬ್ಯಾಡಗಪ್ಪವ ಈಗ.
ಶಿವಿ
ಇವೇನ್ ನಾನು ತಗೊಂಡ್ ಹೋಗಂಗ ಕಾಣ್ತಾನೇನು?
ಬಾಯ್.
ನಾನು
ನಿನ್ನ ಮದುವೆ ಆಗೈತೆ ಇಲ್ಲ?
ಮದಿವಿ ಮಕ್ಕಳಾದಿನ ಮದುವೆ ಆಗಂಗಿಲ್ಲನ?
ಮಕ್ಕಳಾದ್ಗಳ ಮದುವೆ ಮಾಡ್ಕೋಬೇಕತ್ತೇನಿ?
ಹ್ಞೂ, ಮತ್ತ
ಏನ್ ಮಾತಾಡ್ತೀಯ?
ಹುಚ್ಚದು ಶಾನ್ಯಾಕಿದೀವೋ?
ಈಗೆಲ್ಲ ಸಿಸ್ಟಮ್ ಹಂಗ ಬಂದವ. ಮೊದಲು ಮಕ್ಕಳ ಆಮೇಲೆ.
ಇಲ್ವಾ, ನಮ್ಮ ಸಂಪ್ರದಾಯ ಪ್ರಕಾರ ನಮ್ದು ಮದುವೆ ಆಗಿ ಮಕ್ಕಳು ನಮ್ದು. ನೀ ಯಾಕತ್ತಿ?
ನೀವ್ ಹೆಂಗತ್ತೀರಿ ಹಂಗ ನಂದು.
ಮತ್ತ ಮದುವೆ ಆಗೋನು ನಾನು ನೀನು. ಹಾ.
ಹಾ.
ಯಾವಾಗ ಆಗೋನು?
ಕತ್ತಲ್ದಾಗ ಆಗೋಣ ನಾ ಬೆಳಕಿನ್ಯಾಗ ಮಂದಿ ನೋಡ್ತತಿ.
ಕತ್ತಲ್ದಾಗ ಏನ್ ಮಾಡಕ್ಕಿದೀವಿ? ಬೆಳಕಿನಾಗ ಆಗೋನು, ಕತ್ತಲ್ದಾಗ ರೂಮ್ನ್ಯಾಗ ಹೋಗೋನು.
ಇದೊಳಗೆ ಚಲೋ ಹೇಳಿದೆ ನನಗೂ ಮತ್ತೆ ಪ್ಲಾನ್ ಗೊತ್ತೈತಿ.
ಮತ್ತ ಏನು ನೀನು ಗೊತ್ತಾಗೋದಿಲ್ಲನು? ಕಾಮ ಅಡಿಗೆ ಪಟ್ಟ ಗುರುಪಾದ ತರುನು, ಬಿಸಿ ಬಿಸಿ ಮಾಡಿ ಮರಿಗುಡ್ಡ್ಯಾಗ ತಿನ್ನಿಸ್ತಾನ. ಗರಂ ಟೇಸ್ಟ್ ಬಾವಡಿ ಇಂಪ್ರೂವ್ ಆಗ್ಬೇಕು.
ಮತ್ತೆ ನಿಂದ ಯಾಕೈತಿ ಇಬ್ರು ಆಧಾರ ಆಗೈತಿ.
ನಂದು ಮುಂದಕ್ಕಿಂತ ಹಿಂದೆ ಹಾಯಾಗತೈತಿ. ಮತ್ ಹೆಬ್ಬಳಟ್ಟಿ ಶಂಕರಪ್ಪ ಮಾವನ ತಂದೆ ಅಂದ್ರೆ ಡುಮ್ ಆಗತಿ ಹುಗ್ಗಿ ತಿಂದು. ಅದಕ್ಕ ಅಂದಾರ ಅವ್ರು, ಹೌದೇನಿ ಹೆಣ್ಣೆ ಜವಾರಿ ಬಾಳೆ ಹೆಣ್ಣೆ ಅತ್ತ ಗಂಡನ ಕರ್ಕೊಂಡು ಬಂಡಿ ಹೊಡ್ಕೊಂಡು ಹುಗ್ಗಿ ಅಡಿಗೆ ಹಿಡ್ಕೊಂಡು ನನ್ನ ರಾಣಿ ಹಿಗ್ಗಾಗಿ ಹೆಬ್ಬಳಟ್ಟಿ ಶಂಕರಪ್ಪ ಮಾಡಿದ ಹಾಲುಗ್ಗಿ ತಿನ್ಸ್ಯಾಳ. ಹಿಂಗೈತೆ ಅದಕ್ಕೈತಿ. ಅದಕ್ಕೆ ಹುಗ್ಗಿ ಹೆಬ್ಬಳಟ್ಟಿ ಶಂಕರಪ್ಪನ ತರುನು.
ಹಂಗ ಮಾಡಕತ್ತೀರಿ, ಹಂಗಾರ ಮಾಡಿ ಮದ್ವಿ ಹಾಕಿರಿ, ಹಂಗ ಇಟ್ಕೋತೀರಿ.
ಏನು ಹುಚ್ಚಿ, ಎಲ್ಲಾರು ಆಗ್ಯಾರ ನಮ್ಮ ಮನ್ಯಾಗ, ನಾನೇ ಒಬ್ಬ ಉಳಿದ್ರು ನಾಯಿ ಬಿಡು ತಗೋ. ಈಕಿಗೆ 20 ವರ್ಷದ ಹಿಂದೆ ನಾನು ಹೆಂಡತಿ ವಾದದ ಈಕಿಗೆ ಹೇಳೋದು ಬ್ಯಾಡ. ಹಂಗಾರ ಮಾಡಿ ಈಕಿಗೆ ಲಗ್ನ ಆಗಿ ಪಟಾಸ್ಕೊಂಡ ಸ್ವಲ್ಪ ಮಜಾ ಮಾಡಿ, ಸ್ವಲ್ಪ ಮಜಾ ಮಾಡಿ ನಿಜಾಮನ ಅಂಗಡಿಯಾಗ ಎಗ್ರಾಸ್ ತಿಂದ ತೋಟದ ಕಡೆ ಹೋದ್ರ.
ಮಜಾ ಮಾಡಕ್ ಒಂದಿಟ್ಟಲ್ಲ, ಯಾವ್ದಾಗಿಂತ ಬೇಕಲ್ಲ ಒಂದಿಟ್ಟು ಎನರ್ಜಿ ಡ್ರಿಂಕ್ ಐತಿ ನನ್ನ ಕಡೆ,
ಮತ್ ಏನಾಗೈತೆ ಅನ್ಲಯ? ಹಾ, ವೆಲೆಂಟೈನ್ ತಗೋತಾನೆ, ವೆಲೆಂಟೈನ್
ತಗೊಂಬಂತಡ್ರಿ.
ಅದನ್ನ ತಂದೆ. ಯಪ್ಪೋ ನನ್ನ ವಿಧಿ, 4 ವರ್ಷ ಆಯ್ತು ಬಿಟ್ಟು ಅದನ್ನು. ನಾ ಏನು ಮಾಡಲಿ, ನನ್ನ ಮಗ ಚಲೋ ಇದ್ದು ಮಗ ಕೆಡಿಸಿ ಬಿಟ್ಟಿದ್ದಾರೆ. ಆದ ಕಾರಣ ಏನು ಮಾಡಲಿ? ನನ್ನ ಆಸ್ತಿ 100 ಎಕರೆ ತಗೊಂಡು ಏನು ಮಸಿಲೋ ಕಿಸಿಲೋ, ಅದಕ್ಕೆ ಯಾರು ತಾಳು ಇಲ್ಲ ತಂಡು ಇಲ್ಲ. ಯಾಬಳಟಿ ಮಾಲಪ್ಪ ಹೊಲ ಮಾಡ್ಕೊಳಕ್ ನಿಂತಾನ. ಅದ ಯಾರಿಗೈತೋ ಏನೈತೋ ನಾನು ತಿಳಿಯುವ.
ಏನ್ ನೋಡ್ರಿ, ಇದನ್ನ ಇದನ್ನಟ್ಟು ತಗೋರಿ, ಆಕಾಶದಾಗ ತೇಲಾಡಿದಂಗ ಆಕೈತಿ ನಿಮಗ.
ಅದ್ರಾಗ ಏನೈತಿ?
ಹಣ್ಣಿನ ರಸ ಐತಿ ಇದು, ಕುಡಿದ್ರ ಟಾನಿಕ್ ಇದ್ದಂಗಿದು.
ಟಾನಿಕ ನೋಡು ತಾನ ಎಷ್ಟು ಕೈ ಐತ್ಲೆ ಇದು.
ಹಾ, ಸಕ್ರಿಯರ ಹಾಕೊಂಬರ್ಲಿ ನನ್ನ ಕೈ ಐತನಕ.
ಕುಡಿ ಸುಬಾನಂದ್ ಕೇಳ್ತಾನ ಗಪ್ಪ. ಅವನು ಇಲ್ಲ ಎಲ್ಲಿಗ್ಯಾನ ಇಟ ಕುಡಿಲೇನ ತಗೋ ನೀನ.
ಏ ನಾವ್ ಅಲ್ಲಿ ನೀನು
ಏ ನೀನ ಕುಡಿ, ಮೊದಲು ನೀ ಕುಡಿಬೇಕ. ನೀರ್ ಹಾಕೊಂಡ್ ಕುಡಿ, ಮೇಗ್ ಹತ್ತಿಗಿತ್ತಿತ್ತು.
ಜೀರಾ ಅಂದ್ರು ಇದೇನೋ ಒಳಗ್ ಮಿಕ್ಸಿಂಗ್ ಆಗೈತಲ್ಲಪ್ಪ.
ಫಿಲ್ಟರ್ ಮಾಡಿದ್ದು ನೀರ್ ಹಾಕ್ಯಾರ ಅದ್ರೊಳಗ. ಹಂಗು ಹಿಂಗು ಸುದ್ದಂಗ ಕಾಣ್ತತಿ. ಏನ್ ಮ್ಯಾಲತ್ ನಾವ್ ಚನಾಳ ಮಾವ ಅನ್ಲಿ ಹಂಗ.
ಏನಾರ ಅಣ್ಣ, ಆದ್ರ ನನ್ನ ತಲೆಗೆ ತಿರ್ಗಾಕೈತಿ. ನಾನು ಎಲ್ಲಾರ ಕೊಂಡು
ಕುಂಡ್ರದ್ ಯಾಕ ಮಾಮ?
ಹಾ.
ಮತ್ ನನಗ ನಗಲಿಸೋದು ಕೇಳಿನಿ ಅಂದ್ರೆ ಇದು ಇಟ್ಟದಂಗ ಕಾಣ್ತತಿ. ಒಂದು ಡಾಬಿನ ಕೇಳ್ತಾನೆ, ಹೆಂಗ ಹೊಟ್ಟೆ ದ್ವಾರದತ್ತಿ ದ್ವಾರದ ಬೇಕಾಕತಿ.
ಡಾಬಿನ ಬ್ಯಾಡ, ದಡ್ಡಿನಾರ ಪಕ್ಕಾಪ್ ಸಾಕಾರ ಹೊಲ್ದಾನ. ಇದನ್ನ ಹಾಕೋ ಗೆಜ್ಜಿ ಇದನ್ನ ಹಿಂಗ್ ಕಟ್ಕೋ, ಹಿಂಗ್ ಡಾಮ್ ಮಾಡಿ ಹಾಕಿ ಹಿಂದ್ ದೊಡ್ಡ ಇವು ಫೋಕಸ್ ಲೈಟ. ಏನು ಮಾತಾಡ್ತಿ? ಡಾಗಿನ್ ಬೇಕತ್ ಡಾಗಿನ್. ಇನ್ನ ಮದಿವಿಲ್ಲ ಮುಂಜಿಲ್ಲ, ಡಾಗಿನ್ ಬೇಕತ್ತ ಈಕಿಗ್ ಮೂಗಿ.
ಅಲ್ಲ, ನನ್ನ ಮ್ಯಾಲಿಂದ ಆಶೆ ಐತಿಲ್ಲ, ಅದನ್ನಾರ ಹೇಳ ನನಗ. ಹಿಂಗ್ ಮಾತಾಡ್ಕೊತ ಅಂದ್ರೆ ನಾ ಬಿಟ್ಟು ಹೋಗಿಬಿಡ್ತೀನಿ ಮತ್ತೆ.
ಆಸೆ ಆಸೆ ಇರ್ಲಾರ್ದ ಇರ್ತೈತೆ. ನಾನು ಮದುವೆ ಆಗಾಕ ನಿತ್ರ ಮದುವೆ ಆದ್ರೆ ಕೊಡ್ತಾರಪ್ಪ. ಏನೋ ಮದುವೆ ಇಲ್ಲ ಏನಿಲ್ಲ, ಈಗ ಕರಾರ್ ಕಂಡೀಷನ್ ಹೇಳ್ತಿ, ಏನ್ ಮಾತಾಡ್ತಿ ಕತ್ತಿಗತಿ?
ಮತ್ ಮದ್ವೆ ಆಗಾಕ ನಿಂತಿ ಅಂದ್ರೆ ಬೇಕ ಬ್ಯಾಡ ನನಗ ಮುಂದ ಆಸರ.
ಬೇಕಲ್ಲ ಆಸರ್ನ ಹಿಂದೆ ದುಬ್ಬಕ್ ಹಚ್ಚಿ ಕುಂದಿರ್ತಾನಲ್ಲ ಆಸರ. ಹಿಂಗ ಹಿಂದ ದುಬ್ಬಕ್ ಹಿಂಗ ನೀ ಹಿಂದ್ ಕುಂದ್ರ ನಾ ಮುಂದ್ ಕೊಡ್ತಾನ. ಏನ ನೀ ಆ ಕಾಡಿ ಮೇಲೆ ಹತ್ತೀನ ನಾ ಹ್ಞೂ
ಹರೇ ರಾಮ ಹರೇ ಕೃಷ್ಣ ಭಜನ ಮಾಡ್ಕೊತಾನ.
ನಾ ನಿನ್ನ ಹಿಂದೆ ಚೌಕಿ ಬಾರ್ಸ್ಕೊತ ಬರೋದಾಕೈತಿ ಹಂಗಾದ್ರೆ. ಏನು
ಬಾರಸಲ ಪರ್ತಿ ಮಾದೇವ್ ಹಿಂದ್ ಬೈಯತಿರ್ತಾನ.
ಏನ್ ಮಾಡ್ತಿ ಮಾಡ್ಯಪ್ಪ, ನನಗ ಮೊದಲ ರೊಕ್ಕದ ಭಾಳ ತ್ರಾಸ ಐತಿ.
ರೊಕ್ಕ ತ್ರಾಸ ಐತಿ, ತ್ರಾಸ ಆದ್ರ ಕ್ರಾಸ್ ಬನಿಯನ್ ಹಾಕುವ ಸುದ್ದಾಕತಿ.
ಕರಾಸ್ ಮನೆ ಹಾಕು ತೋರ್ಸೋದು ಅಡ್ಡಾಡಿ ಮಂದಿಗೆ ಏನ್ ಮಾತಾಡ್ತೀಯ ನೀನು?
ಬಾವಲಿ ಹಾಕೊಂಡೆ ಸುಮ್ಮ ಅದನ್ನ ಕಾಮಿಡಿ ಹಂಗ ಮಾತಾಡಕ್ ಹೋಗ್ಬೇಡ. ನನ್ನ ಮದುವೆ ಯಾಕೆ ನಿಲ್ಲೋ ಹೇಳ್ಬೇಡ ನೀ ಈಗ ಮಾತು.
ನಾ ಮದ್ವೆ ಹಾಕೋಣ ಅನ್ನೋದು ಮತ್ತ ಬಾಳ್ ಬಾಳ್ ಅಂದ್ರೆ ಬಾಳ್ ಮಾಡ್ಬೇಕು ನೀ.
ಏನದ
ಏನ್ ಮಾಡ್ತೀವ? ಬಂಗಾರ ಆಸ್ತಿ ಅದು ಹಚ್ಬೇಕು ಬ್ಯಾಡ.
ಕಬರಿಗಿಟ್ಟಿಲ್ಲ ಬಂಗಾರ ಬಂಗಾರ ಸಾಯ್ತಿ. ಇಡೀ ಊರಾಗ ಎಲ್ಲಾ ಬಂಗಾರ ಐತ್ಲ, ನಮ್ಮ ಅಕ್ಕಂಗ್ಯಾರ ಕೊಟ್ಟು ಬಿಟ್ರ ಅದನ್ನ. ನಮ್ಮ ಮನ್ಯಾಗ ತುಡುಗ್ರು ಬಾಳ ಅದಾರತ್ತ ನಮ್ಮ ಊರಾಗ, ಅವ್ರ ಅಕ್ಕಗಳು ಕೊಟ್ಟು ಬಿಟ್ರನ.
ಮತ್ತ ಅವ್ರಿಗೆ ಕೊಟ್ಟ ನಾ ಏನ್ ಮಾಡ್ಲಿ ಇಲ್ಲಿ?
ನಿನಗ ಮತ್ತೆ ಇಸದ್ ಕೊಡ್ತಾನ, ಯಾಕೆ ಚಿಂತೆ ಮಾಡ್ತಿ?
ಮೊದಲ ಸಿದ್ದರಾಮಯ್ಯ ರೊಕ್ಕ ಬೇರೆ ಬರುವಲ್ಲಾಗ ಅವು 2 ತಿಂಗಳಾತ ಜಮಾ ಆಗಿಲ್ಲ ನನಗ.
ನಿನಗ 2000 ರೂಪಾಯಿ ಮಾನ್ಯ ಬಂದಾಲ, ಜಮಾ ಆಗಿಲ್ಲ ನಿನಗ?
ಅಲ್ಲ, ಮಾನ್ಯ ಮೋದಿ 6,000 ರೂಪಾಯಿ ನಿನಗೆ ಜಮಾ ಆಗಿಲ್ಲನ?
ನನಗ ಪಾಯಿಂಟ್ ಇಟ್ಟು ಬಿಟ್ಲಪ್ಪ ಆಕಿ. ನನಗ 6,000 ಬಂದವನು ನಿನಗೆ ಹೆಂಗ್ ಗೊತ್ತಾತು?
ಮಾನ್ಯ ತೋರ್ಸ್ಯಾ ನಾವು.
ಡೌನ್ ಮಾಡ್ಕೋತ ಆಧಾರ್ ಕಾರ್ಡ್ ತಗೊಂಡ್ ಬಸ್ಸಿನ್ಯಾಗ ಧರ್ಮಸ್ಥಳ ತಿರುಪತಿ ಆ ಕಾಡಿ ಕಾಡಿ ಡೌನ್ ಮಾಡ್ಕೋತ ಅಡ್ಡಾಡ್ತಿಲ್ಲ, ಕೈಯಾಗ ಒಂದ್ ಖರ್ಚಿ ಬಿಡ್ಕೊಂಡು.
ನೀವೆಲ್ಲ ಊರಾಗ ಹಿರ್ತಾನ್ ಹಿರ್ತಾನ್ ಮಾಡ್ಕೋತ ಅಡ್ಡಾಡ್ತಿರ್ಬೇಕ. ನಿಮ್ಮ ಕೈಯಾಗ ಬಗಬಂಡಿನ ಮತ್ತ ಅವ್ರು ಕೊಡೋದು ನಮ್ಮ ಕೈಯಾಗ. ಬಸ್ನ್ಯಾಗ ಅಡ್ಡಾಡಕ 2,000 ರೂಪಾಯಿ ಎಲ್ಲ ನಮಗ್ ಮಾಡ್ತಾರ. ನೀವು ಮತ್ತೆ ಬರಾಗ ನಾಯಿಗತೆ ಚಿಕನ್ ತಿನ್ನ ಎಲ್ಲಿ ತಿನ್ನೋ ಐದು ತಿಂದ ತಿನ್ನೋದು.
ಮತ್ ತಿನ್ನೋದೆಲ್ಲ ಮಾಡೋದ ಹೊಟ್ಟಿಗಾಗಿ. ನಿಮ್ಮಂತವ್ರಿಗೆ ಏನ್ ಎದಕ್ ಮಾಡ್ತೀರಿ ನೀವು?
ಏನು ಮಾಡ್ಲಿಕ್ಕೂ ನಮ್ದು ಅಷ್ಟ್ ಹವಾ ಐತಿ ಕರ್ನಾಟಕದಾಗ.
ಅವ್ವ ನಿಂದ ಹವಾಣ ಇಲ್ಲೇ ಇರ್ಬೇಕು ನಿನ್ನ ಮೊದಲ ಹಾದಿಯಾಗ. ಏನು ಮಾತಾಡ್ತಿ ಶಿವಾಕ? ಇರ್ಲಿ ಬಿಡು. ಮತ್ ನಾನು ಹೆಂಗ್ ಪ್ರೀತಿ ಮಾಡ್ತೇವೆ ಏನಿಲ್ಲ ಮತ್ ಹೇಳ ಮತ್ ನೀ
ಪ್ರೀತಿ ಮಾಡ್ತ ನೀ ಯಾಕದ್ರ ಚಿಂತಿ?
ಮತ್ತ ಹೋಗಿಲ್ಲ ಮತ್ತೊಂದು ದಾಮ್ರಾಟ
ಏನ್ ತೇಟ್ ಹಚ್ಚಿದಿವ? 8-10 ವರ್ಷಗಳ ಹೆಂಡತಿಯನ್ನು ಕಳೆದುಕೊಂಡ ತಂಡಿಯಲ್ಲಿ ಬಿದ್ದ ನನ್ನ ರಸಿಕತೆ ಇಂದು ಕಡ ಕಡ.
ಯವ್ವ, ಹೋಗುನು ಏನ?
ಹೋಗುಣ. ನಂದ ರೇಷನ್ ಕಾರ್ಡ್ ಒಂದ ಮಾಡಿಲ್ರಿ, ಬಂದ್ ಬಿದ್ದೈತಿ ಅದ.
ಬಂದ್ ಯಾಕೆ ಬಿತ್ತದ? ಹತ್ತಲ ಇಟ್ಟಲಗ ಫೋನ್.
ಅವ ಅಡ್ಯಾಪು ಹೇಳಿದ್ರ ಹೆಬ್ಬಟ್ಟು ಒತ್ತಾನ. ಇವ್ ನನ್ನ ಬಟ್ಟ ಮೂಡು ಅಲ್ಲಾಗ್ಯಾವ. ಇವ್ ಕೆಳಗಿನ ಒತ್ತಾನ ಹೆಬ್ಬಟ್ಟು.
ಅಲ್ಲಿ ಪರ್ಬುನ ಅಂಗಡಿಗೆ ಹೋಗಿ ನೀನ್ ಗಸ ಗಸ ತಿಕ್ಕಿ ಮೂಡಂಗ್ ಮಾಡ್ತಾನ ಕತ್ರ್ಯಾಗ.
ಅಟ್ಟ ಮಾಡ್ತಾನ ಹಂಗಾರ ನಾನು.
ಮತ್ ಹೋಗ್, ನಡೀತಿ.
ಹಾ, ನಡೀತನ.
ಇನ್ನೊಂದು ಹೋಗಿದ್ ಬಿಡೆ ಪ್ರೇಮಿ. ಬಾರಿ, ನನ್ನ ಬಿಟ್ಟ ಹೋಗಬೇಡ, ಬಾರಿ ಗೆಳತಿ. ಒಂಟ್ಯಾ ಹೋಗ್. ಇನ್ನೊಂದು ವಿನಾಯಕ್ ಬರ್ತಾನ, ಅವ ನೋಡ್ಕೋತಾನ ನಿನ್ನ. ಮಾರಿ ಕಣ್ಣು ಹೋರಿ ಮ್ಯಾಗೆ, ಕಣ್ಣು ಕೋರಿ ಮ್ಯಾಗೆ ಮಾರಿ.